ಅದು ಅವ್ರ internal arrangement Department ಅಲ್ಲಿ ಅವರಿಗೆ ಹ್ಯಾಂಡ್ ಓವರ್ 100%, 100%.
DC, that's what. So ಅದ್ರ ಬಗ್ಗೆ ತಮ್ಮ ಆಕ್ಷೇಪಣೆ ಇದೆ ಅಂತ ನಾನು ಹೇಳಿದೆ. That's what, because ಅವ್ರದ್ದು
ಸರ್ಕಾರದ ಭೂಮಿಯನ್ನ ಅಳತೆ ಮಾಡುವ ಅಧಿಕಾರ ಇರ್ತಕ್ಕಂಥದ್ದು ಸರ್ವೆ ಸೆಟಲ್ಮೆಂಟ್ ಇಲಾಖೆಗೆ ಮಾತ್ರ.
ರಮೇಶ್ ಕುಮಾರ್ ಬರ್ತಾ ಇದ್ದಾನೆ.
ಸರ್ವೆ ಸೆಟಲ್ಮೆಂಟ್ ಇಲಾಖೆಯಲ್ಲಿ ರೂಢಿಯಲ್ಲಿ ಇರ್ತಕ್ಕಂಥದ್ದನ್ನ ಎಲ್ಲ ಅವತ್ತಿನ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಇದೆ.
ಇದು ಕಲ್ಕಟ್ಟ ಹೈಕೋರ್ಟ್ ಜಡ್ಜಸ್ ಲೈಬ್ರರಿ ಒಳಗೆ ಗಂಟರ್ ಯಾರು, ಗಂಟರ್ ಯಾವಾಗ ಬಂದ, ಗಂಟರ್ಸ್ ಚೇಂಜ್ ಏನು ಅಂತ ಹೈಕೋರ್ಟ್ ಅಲ್ಲಿ ಹೇಳಿ ಮಾಡಿಸಿದ್ದೀವಿ.
ಮತ್ತೆ ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ.
ಅದರಿಂದ they are all frivolous. All these things have been answered in 2013 and 14.
ಮೇಲೆ ಎತ್ಕೊ.
There is nothing left.
ಇದು ಮಾಡ್ಬೇಕು.
Display.
There is nothing left.
ಮತ್ತೆ ಇವೊಂದೇನ್ ಈ ಪ್ರಾಸೆಸ್ ಆಗದಿರೋದ್ರಿಂದ ನಿಮ್ಮ ಹತ್ರ ಮತ್ತೊಂದು ಅಭಿಪ್ರಾಯ ತಗೋಬೇಕಲ್ಲ, ಆ ಕಾರಣಕ್ಕಾಗಿ.
ನಾವು ಅಡ್ಡ ಬರೋದಿಲ್ಲ. ನಾನು ತಮಗೆ ಬೆಳಗ್ಗೆನೆ ಮಾತು ಕೊಟ್ಟೆ. ಬಹಳ ಜನರಿಗೆ ನಿರಾಶೆ ಇವತ್ತು. ಅವ್ರೇನ್ ಅಂದ್ಕೊಂಡಿದ್ರೆ ನಾವು ಘರ್ಷಣೆ ಮಾಡ್ಕೊಡ್ತೀವಿ ಅಂತ. ನಾನು ನಿಮ್ಮ ಜೊತೆ ಯಾಕೆ ಘರ್ಷಣೆ ಮಾಡಿ? ಕಾನೂನು ನನ್ನ ಪರವಾಗಿರುವಾಗ, ನಾನು ನ್ಯಾಯವಾಗಿರುವಾಗ, ಡಾಕ್ಯುಮೆಂಟ್ಸ್ ನನ್ನ ಜೊತೆಗಿರುವಾಗ ನಾನು ಯಾಕೆ ಅಂಜಬೇಕು, ನಾನು ಯಾಕೆ ಘರ್ಷಣೆ ಮಾಡಬೇಕು? I nothing to fear.
So ನಾನು ನೋಡಿದ್ದೀನಿ ಅದು, you have that objection to use that forest thing. So you hold that objection even ನಾವು.
100%, 100 even ನಾವು.
That's what I wanted that, because that will be recorded.
ಹೌದು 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 ಹೌದು.
ಅದಕ್ಕೋಸ್ಕರ ಇವತ್ತೇನು ನಮ್ಮ ಮಹಜರ್ ಡ್ರಾ ಮಾಡ್ತೀವಿ ಅದನ್ನಲ್ಲಿ.
ಆಮೇಲೆ ಇನ್ನೊಂದು ಬೇಸಿಕ್ ಕ್ವೆಶ್ಚನ್ ತಮ್ಮಲ್ಲಿ ಅತ್ಯಂತ ಗೌರವದಿಂದ ತಾವು ಸಲಿಗೆ ಕೊಡ್ತೀನಿ ಅಂತ ನಾನು ದುರುಪಯೋಗ ಮಾಡ್ತೀನಿ. ಬೌಂಡ್ರೀಸ್ ಫಿಕ್ಸ್ ಆಗಿಲ್ಲ, ದುರಸ್ತಿನೇ ಆಗಿಲ್ಲ. ನೀವು ಹೇಗ್ರಿ ನನ್ನ ಎನ್ಕ್ರೋಚರ್ ಅಂತ ಕರಿತೀರಿ? 34ನೇ ಇಸ್ವಿಯಲ್ಲಿ 1934ರಲ್ಲಿ ನಿಮಗೆ ಕೊಟ್ಟ ಜಮೀನು ಇವತ್ತಿಗೆ ನೀವು ದುರಸ್ತಿ ಮಾಡಿಕೊಂಡು ಬಂದೋಬಸ್ತ್ ಮಾಡ್ಕೊಂಡಿಲ್ಲ. ನಿಮ್ದು ಯಾವ ಜಮೀನು ಅಂತಲೇ ಗೊತ್ತಿಲ್ಲ. ನಾನೇ ಎನ್ಕ್ರೋಚ್ ಮಾಡಿದ್ದೇನೆ ಅಂತ ಖರೀದಿ ಮಾಡ್ರು. ನಿಮ್ಮ ರೆಕಾರ್ಡ್ಸ್ ಹೇಳುತ್ತೆ ನೋಡಿ, ಇವೆಲ್ಲ GDR ಅಲ್ಲಿ ಇದೆ, ಇವೆಲ್ಲ ಮಂಜೂರಾಗಿರೋ ಜಮೀನುಗಳು 48, 49, 50. ನಾನು ಹುಟ್ಟಿರೋದು ಯಾವಾಗ ಗೊತ್ತಾ? 49ನೇ ಇಸ್ವಿ. ಅಂದ್ರೆ ನಾವು ಹುಟ್ಟಕ್ಕೆ ಮೊದಲೇ ಜಮೀನುಗಳೆಲ್ಲ ಕದಿಬೇಕು ಅಂತ ಪ್ಲಾನ್ ಮಾಡಿ. ಇದೆಲ್ಲ ಪೊಲಿಟಿಕಲ್ ಮೋಟಿವ್ ಇಂದ ಮಾಡ್ತಾರೆ. ಸಂತೋಷ, ಇಲ್ಲ ಆನ್ಸರ್ it.
So
self confidence ಇಂದ ಮಾಡ್ತೇನೆ. ಆ ಚೈನೇಜ್ ವಿಚಾರಕ್ಕೆ ಸರ್ವೆ ಸೆಟಲ್ಮೆಂಟ್ ಏನ್ ತೀರ್ಮಾನ ಮಾಡ್ತಾ ಇದೆ, ಆ ಚೈನೇಜ್ ವ್ಯಾಲಿಡ್. ಇವ್ರು ಹೇಳ್ತಕ್ಕಂಥದ್ದಕ್ಕೆ I have my strong objection.
okay,
This land has not been mutated, ದುರಸ್ತಿ ಆಗಿಲ್ಲ.
of course that will see. ಹಾಂ, ನಾನು ರೆಕಾರ್ಡ್ಸ್ ಅಲ್ಲಿ ಚೆಕ್ ಮಾಡಿದ್ದೀನಿ.
ರೆವಿನ್ಯೂ ರೆಕಾರ್ಡ್ಸ್ ಅಲ್ಲಿ ಇವತ್ತಿಗೂ ಗೋಮಾಳವನೇ.
ಹೌದು,
ಅರ್ಥ ಆಯ್ತಾ? ಜಮೀನೇ ಅವ್ರದಲ್ಲಿ ಎನ್ಕ್ರೋಚ್ಮೆಂಟ್ ಪ್ರಶ್ನೆ ಏನ್ ಬರುತ್ತೆ? ತಾವು ತಮ್ಮ ಕೆಲಸವನ್ನು ಮುಂದುವರಿಸಿ.
ಎಸ್ ಎಸ್ S S
You are the deputy commissioner. ನನಗೆ ಮೆಸೇಜ್ ಕೊಟ್ಟರು ನಿಮ್ಮ ತಹಸೀಲ್ದಾರ್ ಫೋನ್ ಮಾಡಿ ಬರ್ತೀನಿ.
ಹೌದು. ಈಗ ನಾನು ನಿಮ್ಗೊಂದು ಅಪರ್ಚುನಿಟಿ ಕೊಡಬೇಕಾಗಿತ್ತು, ಯಾಕೆಂದ್ರೆ ತಮ್ಮ ಹತ್ರ ಅದರ್ then that ನಿಮ್ಮ ಹತ್ರ ಇನ್ನೇನಾದ್ರೂ ದಾಖಲೆಗಳೇನಾದ್ರು ಕೊಡೋದಿದೆ, ಅದು ಒಂದು.
Absolutely no problem. ನಾನು ಬಹಳ ನನ್ನ ಪ್ರಯತ್ನ ಎಲ್ಲ ಮಾಡಿ ಜನರಿಗೆ ಯಾರಿಗೂ ಇಲ್ಲಿ ಬರಬಾರ್ದು ಅಂತ ಹೇಳಿ, ಆದರೂ ಒಂದಷ್ಟು ಜನ ಸೇರಿ ನಾನು ಏನು ಮಾಡೋಕ್ಕಾಗೋದಿಲ್ಲ.
ಎಸ್, ಬರ್ತಾರೆ, ಏನ್ ಮಾಡಕ್, ಅದು ಏನ್ ಮಾಡಕ್ಕಾಗಲ್ಲ sir.
But I have just told them, ಈಗ ಬರೋ ಯಾರು ನನ್ನ ಹಿಂದೆ ಬರಬಾರ್ದು ಅಂತ ಹೇಳೋದು. ನಾನು ಎಷ್ಟೊತ್ತಾದರೂ ನಿಮ್ಮ ಜೊತೆಗಿದ್ದು ಸಂಪೂರ್ಣ ಸಹಕಾರ ಕೊಡ್ತೇನೆ. ನನಗೆ ಹೈಡ್ ಮಾಡುವಂಥದ್ದು ಏನೂ ಇಲ್ಲ. And my views are very clear.
Right sir.
Sir, I'm his son.
ನಾನು ಹೊರಡ್ಬೋದಾ?
Just.